ಪವನ್ ಸಾಕು ಆ ಬಟ್ಟು ಬೇಡ ಈ ಬಟ್ಟು ಬೇಡ ಆ ಬಟ್ಟು ಬೇಡ ಅಲ್ವಾ ಈ ಬಟ್ಟೆ ಬೇಡ ಅದು ಬಟ್ಟು ಇದು ಇನ್ಕಂಪ್ಲೀಟ್ ಸೆಂಟೆನ್ಸ್ ಅದು ಇಟ್ಸ್ ಓನ್ಲಿ ಪವನ್ ನಾನೇ ಬದಲಾಯಿಸ್ಬಿಡ್ತೀನಿ ನಿಮ್ಮ ಹೆಸರು ಒಟ್ನಲ್ಲಿ ಐ ದಿ ಆನೆಸ್ಟಿ ಒಂದು ಸಿನಿಮಾ ಮಾಡಬೇಕಾದ್ರೆ ಪ್ರತಿಯೊಬ್ಬರಲ್ಲೂ ಒಂದು ಉತ್ಸಾಹ ಇರುತ್ತೆ ಸಿನಿಮಾ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅದ್ರ ಸಮೇತ ಸೇರ್ಕೊಂಡಿರೋದು ಇವ್ರದ್ದೊಂದು ಉದ್ದೇಶ ಒಂದು ಒಳ್ಳೆಯ ಉದ್ದೇಶ ಕೊಡಬೇಕು ಆ್ಯಂಡ್ ದಟ್ ಶುಡ್ ರೀಚ್ ದಿ ಪಬ್ಲಿಕ್ ವಿತ್ ಒನ್ ಗುಡ್ ಮೆಸೇಜ್ ಏನೋ ಪಾಸ್ ಮಾಡಬೇಕು ಅನ್ನೋದು ಇವ್ರ ಆಸೆ ಎದ್ದು ಕಾಣಿಸ್ತಾ ಇದೆ ಪ್ಲಸ್ ಅವ್ರ ಮಾತುಗಳಲ್ಲಿ ಇವ್ರು ಮಾತಾಡಿದಾಗಲಿ ಇವರು ಮಾತಾಡಿದಲ್ಲಿ ಎಲ್ಲೂ ತೊದಲಿಲ್ಲ ಅವರು ತೊದಲ್ದ್ರೆ ಏನು ಅಂದರೆ ಅವ್ರಿಗೆ ಇನ್ನೂ ಎಲ್ಲೋ ಕನ್ಫ್ಯೂಷನ್ ಇದೆ ಅಂತ ಯಾವಾಗ ತೊದಲಿಲ್ವೋ ಅಷ್ಟೇ ಕಾನ್ಫಿಡೆಂಟಾಗಿ ಏನು ಬೇಕೋ ಅದು ಎಷ್ಟು ಚೆನ್ನಾಗಿ ಹೇಳಬೇಕು ಅನ್ನೋದನ್ನು ಸಿನಿಮಾದಲ್ಲಿ ಹೇಳಿರ್ತಾರೆ ಅನ್ನೋದ್ರ ಮೇಲೆ ಎರಡನೇ ಡೌಟ್ ಇಲ್ಲ ನನಗೆ ಸಿನಿಮಾ ಕಾಣಿಸ್ತಾ ಇದೆ ಒಂದು ಎಮೋಷ್ನಲ್ ಸಿನಿಮಾ ಕಣ್ಣು ಮುಂದೆ ಕಾಣಿಸ್ತಾ ಇದೆ ನನಗೆ ಐ ಕ್ಯಾನ್ ಸಿ ದ ವೇಟೇಜ್ ಆಫ್ ದಿ ಪ್ರಾಡಕ್ಟ್ ಇನ್ನೊಂದು ನೀವು ತುಂಬ ಚೆನ್ನಾಗಿ ಮಾಡಿರೋ ಸಿನಿಮಾದಲ್ಲಿ ಇವರು ಈ ಜನ್ರೇಷನ್ ಲಾಯರ್ ಭರತ್ ಅಂದರೆ ಬ್ಲ್ಯಾಕ್ ಇಯರ್ಸು ಮಿಲಿಟ್ರಿ ಆಫೀಸರ್ ಥರ ಕಾಣಿಸ್ತಾರೆ ನನಗೆ ಇವ್ರ ಜೊತೆ ಪ್ರಕಾಶ್ ಬಲವಾಡಿ ಅವರು ಗ್ರೇ ಏರ್ ಕೊಟ್ಟಿರೋದು ಅಂದರೆ ಆ ಜನ್ರೇಷನ್ ಅಂತ ಕಾಣಿಸುತ್ತೆ ಅದ್ರ ಮಧ್ಯೆ ಅಚ್ಚುಕಟ್ಟಾಗಿ ಕೂರಿಸೋರು ಈ ಜಡ್ಜನ ಅವ್ರು ನಿಜವಾಗ್ಲೇ ಜಡ್ಜೆ ಅವರು ಅಂದರೆ ಅಷ್ಟು ಮೆ ಇದೆ ಸೀನಿಯರಿಟಿ ಇದೆ ಈ ಪ್ರಿಫರ್ಸ್ ಟು ಬಿ ಎ ಜಡ್ಜ್ ಅವ್ರ ಮಾತಿನಲ್ಲಿ ಅಷ್ಟೇ ತೂಕ ಇರುತ್ತೆ ನಾವು ಅಮೃತ ಮಹೋತ್ಸವ ಶೋ ಮಾಡಿದಾಗ ಅದೇನೋ ಒಂದು ನಾವು ಆಗಲಿಲ್ಲ ಅನ್ನೋ ಒಂದು ಒದ್ದಾಟ ಇತ್ತು ಆವಾಗ ಸ್ಟೇಜ್ ಮೇಲೆ ನಾನು ಸ್ವಲ್ಪ ಫೈರ್ ಜಾಸ್ತಿ ಅಲ್ಲ ನಮಗೆ ಮೈಕ್ ತೊಗೊಂಡು ಇನ್ನೇನು ಕಿರ್ಚೋಕೆ ಹೋದೆ ಇವರು ಕರೆದ್ರು ಬಿಟ್ಕೊಡು ಇದು ದಾಖಲೆ ಆಗೋಗುತ್ತೆ ಅಮೃತ ಮಹೋತ್ಸವ ಎಷ್ಟು ವರ್ಷ ನೋಡ್ರು ನಿನ್ನ ಕೋಪನೇ ಜಾಸ್ತಿ ಕಾಣಿಸ್ಬಿಟ್ಟು ಬಿಟ್ಬಿಡೋದು ಏನಾರಾಗ್ಲಿ ನಮ್ಮ ಮರ ಅಂತ ಆ ಮಾತನ್ನ ಇವತ್ತಿಗೂ ಮರೆಯಲ್ಲ ಅಂದರೆ ಈ ರಿಮೆಂಬರ್ಸ್ ದಿ ಎಂಡ್ ಒಂದು ಅಷ್ಟು ವರ್ಷ ಆದಮೇಲೆ ನೋಡಿದಾಗ ಅದು ಚೆನ್ನಾಗಿ ಕಾಣಿಸಲ್ವೇ ನಾವು ಯಾಕೆ ಬೇಕು ಬಿಟ್ಟಾಕ್ಬಿಡು ಲೆಟರ್ ಲೆಟ್ ದ ಪೈನ್ ಬಿ ಅಸ್ ಅಂತ ಸೊ ಒಂದು ಸ್ಟೋರಿ ಏನಂದರೆ ಅವತ್ತು ಪೇಯನ್ನ ಮುಳುಗಿಬಿಡ್ಬೇಕು ನಾವು ಜಸ್ಟ್ ದಿ ಪಾರ್ಟ್ ಆಫ್ ಲೈಫ್ ಅಂತ ಒಂದು ನಿಮ್ಮನ್ನೆಲ್ಲ ನೋಡಿದ್ರೆ ತುಂಬ ಸೀರಿಯಸ್ ಆಗೈತೆ ರೀ ನನಗೂ ತಮಾಷೆ ಆಗ್ತಿಲ್ಲ ಇವತ್ತು ಇವ್ರು ದಾರಿ ಓದಕ್ಕೆ ಇಂಟರ್ವ್ಯೂ ನೋಡ್ಕೊಂಡು ಬಂದ್ಬಿಟ್ಟು ತಮಾಷೆ ಎಲ್ಲಿ ಮಾಡಲಿ ನಾನು ಅಲ್ವಾ ಸಾಲ ಮಾಡಿದ್ದೀನಿ ನಾನು ಸಾಲ ಮಾಡಿದ್ದೀನಿ ಅಂತ ತಕ್ಷಣ ನನ್ನ ನೆನಪು ನೆನ್ಪಾ ನಾನು ಹೀಗೆಲ್ಲ ಲೆಕ್ಕ ಹಾಕೊಂಡು ಕೂತಿದ್ದೆ ನಾನು ಸಾಲ ಮಾಡಕ್ಕೆ ತಾಕತ್ತು ಬೇಕು ಅದ ಅಯ್ಯೋ ನನಗೆ ಸಾಲ ತೀರ್ಸಕ್ಕೆ ತಾಕತ್ತು ಬೇಕು ಇಷ್ಟೊಂದು ಆಗಿ ಒಂದು ಸಿನಿಮಾ ಮಾಡಬೇಕಾ ಇಷ್ಟೊಂದು ಬೇಕಾ ಅನ್ನೋದು ಪ್ರತಿ ದಿವಸ ನಾವು ಸಿನಿಮಾ ಇದ್ದೀವಿ ಸಾಲದಲ್ಲೇ ಬದುಕಿದ್ದೀವಿ ಸಾಲದಲ್ಲೇ ಹೋರಾಡ್ತಿದ್ದೀವಿ ಬಟ್ ಇವ್ನು ಯಾಕೆ ಬೇಕು ಇಷ್ಟೊಂದು ಯಾಕೆ ಬೇಕು ಓಕೆ ಅದು ಅವ್ರ ಕಾನ್ಫಿಡೆನ್ಸು ಸಾಲ ಮಾಡೋದಲ್ಲ ತಾಕತ್ತು ಸಾಲ ತೀರ್ಸೋ ತಾಕತ್ತು ಕೊಡ್ಬೇಕು ಇವಾಗ ನಿನಗೆ ಸೊ ಆ ಸಾಲ ತೀರ್ಸು ಮತ್ತು ಸಾಲ ಮಾಡ್ತೀನಿ ಅಂತ ಹೇಳು ಬೇಡ ಎಲ್ಲೋ ಅಷ್ಟು ದುಡ್ಡು ಸಂಪಾದನೆ ಮಾಡ್ಕೊ ಅಷ್ಟು ದುಡ್ಡು ಸಂಪಾದನೆ ವೈ ಸ್ಟ್ರಗಲ್ ಇವರ್ ಲೈಫು ಯಾಕಂದರೆ ಕೋಟಿಗಟ್ಟಲೆ ಸಿನಿಮಾ ಮಾಡ್ಕೊಂಬಂದಾಗ ನಮ್ಮಪ್ಪ ದುಡ್ಡು ಹಾಕ್ತಿದ್ರು ನನಗೆ ಆ ದುಡ್ಡಿನ ಬೆಲೆನೇ ಗೊತ್ತಿರಲಿಲ್ಲ ಕೊನೆವರೆಗೂ ಗೊತ್ತಿಲ್ಲ ಇವತ್ತು ದುಡ್ಡಿನ ಬೆಲೆ ಗೊತ್ತಿಲ್ಲ ನನಗೆ ಹಂಗೆ ಬೆಳ್ಕೊಂಬಂದೆ ನನಗೆ ನೂರು ನೂರು ಟ್ಯಾಂಕ್ ನೀರು ಬೇಕು ನನಗೆ ನೂರು ಜನ ಡ್ಯಾನ್ಸರ್ಸ್ ಬೇಕು ನಮ್ಮಪ್ಪ ಅದು ಎಲ್ಲಿಂದ ತರ್ತಿದ್ರು ಹೆಂಗ್ ಮಾಡ್ತಿದ್ರು ಏನೂ ಗೊತ್ತಿಲ್ಲ ಏನೋ ಮಗ ಕಾಣ್ತಿದ್ದಾನೆ ಅವನ ಆಸೆ ಅವ್ನಿಗೆ ಏನು ಬೇಕೋ ಕೊಡ್ರೋ ಇಷ್ಟೇ ಅದರಿಂದ ಎಷ್ಟು ಸಾಲ ಮಾಡ್ತಿದ್ದಾರೆ ಅವರೆಷ್ಟು ಕಷ್ಟ ಪಡ್ತಿದ್ದಾರೆ ನನಗಂತೂ ಗೊತ್ತಿರಲಿಲ್ಲ ಮತ್ತು ಡೇ ಕೇಮ್ ಪ್ರತಿ ಪೈಸಾವಾಗೂ ಗೊತ್ತಾಯ್ತು ನನಗೆ ನನ್ನ ಜೇಬು ಖಾಲಿ ಆದಾಗ ಅರೆ ಇವಾಗೇ ದುಡ್ಡು ಎಷ್ಟೇ ದುಡ್ಡು ಇಲ್ಲದೆ ಹೋದರೂ ಕೂಡ ಸಿನಿಮಾ ಮಾಡೋ ಹುಚ್ಚಂತೂ ನಮ್ಮನ್ನು ಬಿಡಲ್ವಲ್ಲ ಸೊ ಇರೋ ದುಡ್ಡಲ್ಲೇ ಸಿನಿಮಾ ಮಾಡಬೇಕು ಅನ್ನೋದು ಕಂಡಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು ಅಂದರೆ ದುಡ್ಡಿಲ್ಲ ಬಟ್ ಮೇಕ್ ಮನಿ ಇನ್ ವಾಟ್ ಯು ಹ್ಯಾವ್ ನಾಳೆ ಬೆಳಗ್ಗೆ ನಮ್ಮ ಹತ್ರ ದುಡ್ಡಿಲ್ಲ ಇಲ್ಲ ಅಂದರೆ ಅಷ್ಟಲ್ಲೇ ಸಿನಿಮಾ ಮಾಡೋದನ್ನು ಕಲಿಬೇಕು ಬಿಕಾಸ್ ಸ್ಪೆಂಡಿಂಗ್ ಮನಿ ಇಸ್ ಇನ್ ನಾಟ್ ಇಂಪಾರ್ಟೆಂಟ್ ಕಂಟೆಂಟ್ ಇಸ್ ಇಂಪಾರ್ಟೆಂಟ್ ವಾಟ್ ನಮ್ಮ ಜನಕ್ಕೆ ಏನು ತಲುಪಿಸ್ತೀವಿ ನಮ್ಮ ಎಮೋಷನ್ ಏನು ರೀಚ್ ಆಗುತ್ತೆ ಅವ್ರಿಗೆ ಎಷ್ಟು ಮನಸ್ಸು ಹಿಂಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ನಾನು ನಿನ್ನ ಸಿನಿಮಾ ಟ್ರೈಲರ್ ನೋಡಬೇಕ್ರೆ ಅನಿಸಿದ್ದು ನಾನು ಮಂಜಿನ ನಿನ್ನ ಟ್ರೈಲರ್ ಬಿಟ್ಟಿದ್ದೆ ನಾನು ಒಂದು ಹೆಣ್ಣಿನ ಕೂಗು ಮಗುವಿನ ಆಳು ಅದಕ್ಕೆ ಕರಗ್ದಿರೋ ಮನಸ್ಸೇ ಇಲ್ಲ ಅಂತ ಹೇಳಿದ್ದೆ ನಾನು ಅದೇ ನಿಮ್ಮ ಸಿನಿಮಾ ಕಾಪಿ ಹೊಡೆದಿದ್ದೀರಾ ಅಂತ ಅನಿಸ್ತು ನನಗೆ ಟೈಟ್ಲ್ ಅಲ್ಲಿಂದ ಕಾಪಿ ಹೊಡೆದ ಅನ್ನಿಸ್ತು ನನಗೆ ಸರಿ ಓಕೆ ನಾನಂತೂ ಮುಗಿಸ್ಲಿಲ್ಲ ಸಿನಿಮಾನ ಅದರಿಂದ ತೊಂದರೆ ಇಲ್ಲ ನೈಸ್ ಟು ಸಿ ಎ ಟೀಮ್ ವಿತ್ ಸೋ ಮಚ್ ಆಫ್ ಡೆಡಿಕೇಶನ್ನು ವಿತ್ ಸೋ ಮಚ್ ಆಫ್ ಆರ್ಟ್ ಫೆಲ್ಟ್ ಎಕ್ಸ್ಪ್ರೆಷನ್ಸು ಎಲ್ಲರೂ ಖುಷಿ ಖುಷಿಯಾಗಿ ಸಿನ್ಮಾ ಮಾಡಿದ್ದೀರಾ ಖುಷಿ ಖುಷಿಯಾಗಿ ಹತ್ತಿದ್ದೀರಾ ನೀವು ಅಲ್ವಾ ಒಳಗೊಂದು ಖುಷಿ ಇದೆಯಲ್ಲ ನಾವು ಏನೇ ನಟನೆ ಮಾಡಿದ್ರು ಕೂಡ ಒಳಗೊಂದು ಮನಸ್ತೃಪ್ತಿ ಅಂತ ಇರುತ್ತಲ್ಲ ಅದು ನಗ್ತಾ ಇರುತ್ತೆ ಒಳಗೆ ನಮಗೆ ಖುಷಿ ನಾನು ಚೆನ್ನಾಗಿ ಮಾಡಿದೆ ಅನ್ನೋದು ಆ ನಗು ನನಗೆ ನಿಮ್ಮಲ್ಲಿ ಕಾಣಿಸ್ತಾ ಇದೆ ತೃಪ್ತಿ ಕಾಣಿಸ್ತಾ ಇದೆ ಇವನ ಮನಸ್ಸಲ್ಲೂ ತೃಪ್ತಿ ಕಾಣಿಸ್ತಾ ಇದೆ ಇವ ಮತ್ತು ಮಾತುಗಳಲ್ಲಿ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ ಗೆಲ್ತಿ ನಾನು ಇದು ಇದೆ ಇದಕ್ಕೆ ನಾವೇನು ಮಾಡ್ಬೋದು ವಾಟ್ ಈಸ್ ದಿ ಕಾಂಟ್ರಿಬ್ಯೂಷನ್ ನಾವೇನು ಕಾಂಟ್ರಿಬ್ಯೂಷನ್ ಕೊಡ್ಬೋದು ಅನ್ನೋದು ಒಂದು ಪ್ರಶ್ನೆ ಅಂದರೆ ಇವರು ಹೇಳಿದರು ಜ ಏನೋ ಪ್ರತಿಯೊಬ್ಬರು ವ್ಯಕ್ತಿಯೂ ಸಿನಿಮಾ ಇದ್ರೆ ನೋಡಲೇಬೇಕು ಹ್ಞೂ ಇದು ಅವ್ರು ಹೇಳಿದ್ದು ಇಲ್ಲೇ ಒಂದು ಐದು ಟಿಕೆಟ್ ಗೋಲ್ಡ್ ಕ್ಲಾಸ್ ತೊಗೊಂಡ್ಬಿಡ್ತೀನಿ ಓಕೆ ಐ ವಿಲ್ ಸಿ ದ ಫಿಲ್ಮ್ ಇನ್ ಥಿಯೇಟರ್ ಪೇಯಿಂಗ್ ಮನಿ ಓಸಿ ನೋಡಲ್ಲ ನಾನು ಒಂದು ಜವಾಬ್ದಾರಿಯಾಗಿ ನಿನಗೋಸ್ಕರ ಸಿನಿಮಾನ ಪ್ರೀತಿಸೋನಿಗೋಸ್ಕರ ಸಿನಿಮಾ ಕಷ್ಟಪಟ್ಟಿರ್ಗೋಸ್ಕರ ಸಿನಿಮಾ ಡೆಡಿಕೇಶನ್ ಇರೋರಿಗೋಸ್ಕರ ನಾನು ಸಿನಿಮಾ ನೋಡ್ತೀನಿ ಆ್ಯಂಡ್ ಐ ವಿಲ್ ಟ್ರೈ ಟು ಗೋ ವಿತ್ ಮೈ ಫ್ಯಾಮಿಲಿ ಆ್ಯಸ್ ಲಾಂಗ್ ಆಸ್ ಒಂದು ದಿವಸ ಹೆಚ್ಚು ಕಡಿಮೆ ಹಂಗೆ ಆಗ್ಬೋದು ಶೂಟಿಂಗ್ ಇರುತ್ತೆ ಆದರೆ ಬಂದು ನೋಡಿ ಸಿನಿಮಾದ ಥಿಯೇಟ್ರಲ್ಲಿ ನೋಡಿ ನಿಮ್ಗೆ ಫೋನ್ ಮಾಡ್ತೀನಿ ನಾನು ಓಕೆ ಇನ್ನೇನು ಇನ್ನೇನಾದ್ರು ಹೇಳಿದೆಯಾ ಬನ್ನಿ ಅರ್ಚನಾ ಬನ್ನಿ ಬಾಮ ರಾತ್ನ ಅಲ್ಲ ರೀ ನಾನು ನಿಜವಲ್ಲ ಯಾವ ಇವೆಂಟ್ ಅಂತ ಸುಮ್ನೆ ಖುಷಿ ಖುಷಿಯಾಗಿ ಬಂದ್ಬಿಡ್ತೀನಿ ಇದು ಟ್ರೈಲರ್ ಒಂದು ಎಲ್ಲ ಮಾತುಗಳು ಕೇಳ್ಕೊಂಡ್ರೆ ಭಯ ಪುಟ್ಟ ಪಟ್ಟು ನನಗೆ ಸಿನಿಮಾ